ಇವತ್ತು ಕೃಷಿಕ ಸಮಾಜದ ವತಿಯಿಂದ ಅಧ್ಯಕ್ಷರು ಮತ್ತು ನಿರ್ದೇಶಕರೆಲ್ಲ ಸೇರಿ ಸುಮಾರು ಜನ ರೈತರು ಸನ್ಮಾನ ಮಾಡಿದರೆ ಸಂತೋಷ ವಿಚಾರ. ಈಗ ರೈತ ಸಂಘಟನೆಯೂ ಸುಮಾರು ರೈತರು ಸನ್ಮಾನ ಮಾಡ್ಕೊಂಡು ಬಂದಿದೆ ತಾಲೂಕಲ್ಲಿ. ಆದರೆ ತಾಲೂಡ ತಾಲೂಕು ಆಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಹಲವಾರು ಎಲ್ಲ ವರ್ಗದ ಜನಾಂಗದ ಜಯಂತಿಗಳ್ನು ರಾಜ್ಯ ಸರ್ಕಾರ ಆಗಲಿ ತಾಲೂಕು ಆಡಳಿತ ಮಾಡ್ತಿದೆ. ಇವರು ರೈತ ದೇಶದ ಬೆನ್ನೆಲುಬು ಅಂತಾರೆ, ಬೆನ್ಮೂಳೆ ಮುರಿಯೋ ಕೆಲಸನ ಸರ್ಕಾರ ಮಾಡ್ತೀವಿ. ಇವತ್ತು ಇವತ್ತು ನಿಮಗೆ ಏನಾದರೂ ರೈತರ ಬಗ್ಗೆ ಕಾಳಜಿ ಇದ್ದರೆ, ರೈತರ ಬಗ್ಗೆ ಚಿಂತನೆ ಇದ್ದರೆ, ರೈತರು ಇನ್ನೂ ಮುಂದೆ ಬರಬೇಕು ಅನ್ನೋ ಮಟ್ಟದಲ್ಲಿದ್ದರೆ ಹಲವಾರು ಯುವ ರೈತರನ್ನ, ಹಿರಿಯ ರೈತರನ್ನ ಗುರುತಿಸ್ಬೇಕಾದಂಥ ಕೆಲಸನ ರಾಜ್ಯ ಸರ್ಕಾರ ಮತ್ತು ತಾಲೂಕು ತಾಲೂಕು ಆಡಳಿತ ಮಾಡಬೇಕು. ಎಲ್ಲ ಜಯಂತಿ ಮಾಡ್ತೀರಾ, ನಿಮ್ಮ ಸರ್ಕಾರದಲ್ಲಿ ಹಣ ಇಲ್ವಾ? ನಿಮ್ಮ ರೈತರಿಗೊಂದು ಸನ್ಮಾನ ಮಾಡೋದಕ್ಕೆ ಸುಮಾರು ಜನ ತಾಲೂಕಿನಲ್ಲಿರ್ತಕ್ಕಂಥ ಪ್ರಗತಿಪರ ರೈತರು ಸನ್ಮಾನ ಮಾಡೋದಕ್ಕೆ ಸರ್ಕಾರದಲ್ಲಿ ತಾಲೂಕು ಮಟ್ಟದಲ್ಲಿ ನಿಮ್ಮ ಬಳಿ ಹಣ ಇಲ್ವಾ ರೈತರು ಸನ್ಮಾನ ಮಾಡೋದಕ್ಕೆ? ಈಗ ಹನ್ನೊಂದು ವರ್ಷದಿಂದ ರೈತ ಸಂಘ ಮಾಡ್ತಿದೆ, ಇನ್ನೂ ಮುಂದುವರಿಸ್ತೀವಿ. ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಇನ್ನೂ ಹತ್ತು ಸ್ವಲ್ಪ ಜನ ನಾವೇ ರೈತರ ದಿನಾಚರಣೆ ಮಾಡಿ ರೈತರ ಸನ್ಮಾನ ಮಾಡಿ ಅದೇ ರೈತರನ್ನ ಪ್ರೋತ್ಸಾಹಿಸ್ತೀವಿ ನಾವು. ಇವತ್ತು ಪಾಪ ಕೃಷಿ ಇಲಾಖೆ ಕೃ ಇದು ಕೃಷಿ ಇಲಾಖೆ ಸಾರಥ್ಯದಲ್ಲಿ ಮತ್ತು ಕೃಷಿ ವಿಜ್ಞಾನ ಕೇಂದ್ರದಿಂದ ಸುಮಾರು ಜನ ಕೃಷಿಕ ಸಮಾಜದಿಂದ ರೈತರು ಸನ್ಮಾನ ಮಾಡಿದರೆ ತುಂಬ ಸಂತೋಷ ವಿಚಾರ. ಇನ್ನು ಮುಂದಿನೂ ಸಹ ಇದೇ ಥರ ಮುಂದುವರ್ಸ್ಕೊಂಡು ಈ ತಾಲೂಕಿನ ರೈತರಿಗೆ ಆತ್ಮಸ್ಥೈರ್ಯ ತುಂಬಬೇಕಾಗಿ ನಾನು ಮನವಿ ಮಾಡ್ಕೊತೀನಿ ಅವ್ರ ಹತ್ರ.